ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನನ್ನ ಯೂಟ್ಯೂಬ್ ಚಾನಲ್ ಹೆಸರು Asha Jk blogs. ನಾನು ಗೋವಾದಲ್ಲಿದ್ದೀನಿ. ನಾನು ಗೋವಾದಿಂದ ಕನ್ನಡ ಬ್ಲಾಗ್ಸ್ ಮಾಡ್ತೀನಿ. ಇಲ್ಲಿ ನಮ್ಮ ನಿಯರ್ ಸಾಯಿಬಾಬಾ ಟೆಂಪಲ್ ಇದೆ. ಈಗ ಸೆವೆನ್ ತರ್ಟಿ ಆಗಿದೆ ಸಾಯಂಕಾಲ. ನಾವು ಸಾಯಿಬಾಬಾ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಹಾಯ್ ಮಾಡು ಬೇಬಿ. ಹಾಯ್. ಹಾಯ್, ಎಲ್ಲರೂ ಹೇಗಿದ್ದೀರಾ ಕೇಳು. ಎಲ್ಲರೂ ಹೇಗಿದ್ದೀರಾ? ರಾವ್ರೆ. ಓಕೆ ಫ್ರೆಂಡ್ಸ್, ಸಾಯಿಬಾಬಾ ಗುಡಿಗೆ ಹೋಗಿ ಈಗ ತಾನೇ ಬಂದೆ. ಅಷ್ಟೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೊಂದ್ಸಲ ಯಾವಾಗಾದರೂ ಯಾರೂ ಇಲ್ದಾಗ ಹೋಗಿರ್ತೀನಲ್ಲ, ಗುರುವಾರ ಬಿಟ್ಟು ಬೇರೆ ದಿನ ಹೋಗ್ತೀವಿ ನಾವು. ಅವಾಗವಾಗ ಹೋದಾಗ ತೋರಿಸ್ತೀನಿ ನೋಡಿ. ಪ್ರಸಾದ ಕೊಟ್ಟಿದ್ದಾರೆ ನೋಡಿ. ನನ್ನ ಮಗ ನೋಡಿ, ನನ್ನ ಮಗ ಪ್ರಸಾದ ತಿಂತಾ ಇದ್ದಾನೆ. ಇಲ್ಲಿ ನೋಡಿ, ಚೋಟ್ ಚೋಟಿ ಚೋಟಿ ಇವರು ನಮ್ಮನೆ ಪ್ರಿನ್ಸಸ್. ಫ್ರೆಂಡ್ಸ್, ನಾ ಬೆಳಗಿನ ಅಷ್ಟಕ್ಕೆ ಅವಲಕ್ಕಿ ಮಾಡಿದ್ದೆ. ನೀವೂ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಆಲೂಗಡ್ಡೆ ಹಾಕಿ ಪ್ಲೇನ್ ಅವಲಕ್ಕಿ ಮಾಡೋಕ್ಕಿಂತ ಸ್ವಲ್ಪ ಆಲೂಗಡ್ಡೆ ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ನೀವೂ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ. ಆಲೂಗಡ್ಡೆ ಅವಲಕ್ಕಿ ಮಾಡುವ ವಿಧಾನ. ಫಸ್ಟ್ ಒಂದು ತವ ಇಟ್ಕೋಬೇಕು, ಒಂದು ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಕರಿಬೇವು, ಶೇಂಗಾ, ಆಮೇಲೆ ನಾನು ಗ್ರೀನ್ ಪೀಸ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಸಿಕ್ಕರೆ ಹಾಕ್ಕೊಳ್ಳಿ ನೀವು, ಚೆನ್ನಾಗಾಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇವನ್ನ. ಆಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಇದು ಚೆನ್ನಾಗಿ ಬಂದಮೇಲೆ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿದರೆ ಈರುಳ್ಳಿ ಬೇಗ ಬೆನೆಯುತ್ತೆ. ಆಮೇಲೆ ಆಲೂಗಡ್ಡೆ, ಆಲೂಗಡ್ಡೆ ಬೆಂದಮೇಲೆ ಟಮಾಟೆ ಹಾಕಿ. ಟಮಾಟೆ ಈಗ ಆಲೂ ಬೆಂದಿದೆ ಸ್ವಲ್ಪ ನೋಡಿ, ಈಗ ಬೆನೀತಾ ಇದೆ. ಈಗ ಸ್ವಲ್ಪ ಅರಶಿನ, ಇದೀಗ ಆಯಿತು. ಅವಲಕ್ಕಿ ಕಲಸೋಣ. ಈಗ ಅವಲಕ್ಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಪುಟಾಣಿ ಹಿಟ್ಟು ಆಯಿತು ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ನಾನು. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.